ನಾನು ಇಲ್ಲೇ ಇದೆ ಅನ್ನಿಸ್ಕೊಂಡಿದ್ದೆ, ಇಲ್ಲೇ ಹೋಗ್ಬಿಡ್ಬೇಡ ಅಂತ.
ಎಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಮಾಡಿದ್ದಾರೆ.
ಪೊಲೀಸ್ ಸ್ಟೇಷನ್ ವೈಸ್ ನಾವು ಇದು ಮಾಡಿದ್ದಾರೆ. ಎಲ್ಲ ಸ್ಟೇಟ್ ಪೊಲೀಸ್ ಸ್ಟೇಷನ್ ವೈಸ್ ಒಟ್ಟು ನಮ್ಮಲ್ಲಿ 221 ಜನ ಎನ್ಯೂಮರೇಟರ್ಸ್ ಇದ್ದಾರೆ. 21 ಜನ ಸೂಪರ್ವೈಸರ್ಸ್ ಇದ್ದಾರೆ. ರಿಸರ್ವ್ 21 ಜನ ಇದ್ದಾರೆ. ಮಾತಾಡಬೇಕು. ಫಸ್ಟ್
ಪೇಮೆಂಟ್ ಕೊಡ್ತಾರೆ.
ಕ್ಯಾஸ்ட்ல வந்து உங்க சப் கேஸ்ட்
ಕೆಲಸ ಮಾಡಮ್ಮ, ನೀನು ಹೇಳು, ಆಮೇಲೆ ಅವ್ರಿಗೆ ಇನ್ನೊಂದ್ಸತಿ ಎಕ್ಸ್ಪ್ಲೈನ್ ಮಾಡಿ.
ನಾವು ಸರ್ವೆ ಮಾಡ್ಕೊಂಡ್ ಬಂದಾಗ
ಅದು ಬಿಟ್ಬಿಡಿ, ಅವ್ರಿಗೆ ಅರ್ಥ ಆಗತ್ತೆ.
ಅಂಡರಲ್ಲಿ
ತಾಲೂಕಲ್ಲೂ ಎಷ್ಟು ಜನ ಟೀಚಿಂಗ್ ಪ್ರೊಫೆಷನಲ್ ಇದ್ದಾರೆ, ಅವ್ರನ್ನ ಈ ಕೆಲಸಕ್ಕೆ, ಇದೇ ಕೆಲಸಕ್ಕೆ ಅವ್ರ ಟೈಮ್ನ ಅವರು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. We have to respect all the teachers. ಎಲ್ಲ ಟೀಚರ್ಸು ಕೂಡ ಈ ಸರ್ವೆಯಲ್ಲಿ ನಿಮಗೋಸ್ಕರ ಪ್ರತಿಯೊಬ್ಬ ವೀಕರ್ ಸೆಕ್ಷನ್ಗೂ ನ್ಯಾಯ ಕೊಡಿಸ್ಬೇಕು ಅಂತ ಈ ಸರ್ವೆ ಸಿಸ್ಟಮ್ನ ಅರ್ಥ ಮಾಡಿಕೊಂಡು ಟ್ರೈನಿಂಗ್ ತಗೊಂಡು ಅವರು ಡಿಸ್ಟಿಕ್ ಲೆವೆಲಲ್ಲಿ, ಎಲ್ಲ ತಾಲೂಕ್ ಲೆವೆಲಲ್ಲಿ, ಡಿಸ್ಟಿಕ್ ಲೆವೆಲಲ್ಲಿ ಟ್ರೈನಿಂಗ್ ತಗೊಂಡು ಅವ್ರು ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದಾರೆ. ಖಂಡಿತ you have to participate in this. ಅದಾದ್ಮೇಲೆ ಇದರ ಬೆನಿಫಿಟ್ಸ್ ನಿಮ್ಗಲ್ಲ, ನೆಕ್ಸ್ಟ್ ನೆಕ್ಸ್ಟ್ ಜನ್ರೇಷನ್ಗೆ, ನೆಕ್ಸ್ಟ್ ಜನ್ರೇಷನ್ಸ್ಗೆ this will be a asset. Government ಯಾವಾಗೂ ಗೌರ್ಮೆಂಟಲ್ಲಿ ಇರುವಂಥ ಬಜೆಟ್ನ 10 ರೂಪಾಯಿ ಇಟ್ಟರು, ಕ್ರೋರ್ಸ್ ಟುಗೆದರ್ ಇಟ್ಟರು, ನೆಕ್ಸ್ಟ್ ಪ್ಲ್ಯಾನ್ ಮಾಡ್ತಾರೆ ಯಾವ ರೀತಿ ಅವ್ರಿಗೆ ಒಂದು education system, standard education system ಕೊಟ್ಟಾಗ ಲಿವಿಂಗ್ ಸ್ಟ್ಯಾಂಡರ್ಡ್ಸ್ನ ಇಂಪ್ರೂವ್ ಮಾಡೋಕ್ಕಾಗತ್ತೆ. ವೀಕರ್ ಸೆಕ್ಷನ್ಗೆ ಫಸ್ಟ್ ನಾವು ರೆಸ್ಪೆಕ್ಟ್ ಕೊಡಬೇಕಾಗಿರೋದು ಸ್ಟ್ಯಾಂಡರ್ಡ್ ಎಜುಕೇಷನ್ ಸಿಸ್ಟಮ್. ಎಲ್ಲಿವರೆಗೂ ಫ್ರೀ ಎಜುಕೇಷನ್ನು, ಸ್ಟ್ಯಾಂಡರ್ಡ್ ಎಜುಕೇಷನ್ ಕೊಟ್ಟಾಗ ಮಾತ್ರ ಇವ್ರನ್ನ ಕಷ್ಟಗಳಿಂದ ಆಚೆ ತರೋಕ್ಕಾಗತ್ತೆ. ಏನು ಬೇಕು ಅವ್ರಿಗೆ, ಏನು ಪರಿಸ್ಥಿತಿಯಲ್ಲಿದ್ದಾರೆ ಎಲ್ಲಾನು ಮಾಹಿತಿ ಇಟ್ಕೋತಾರೆ. ಸೊ ನೀವೆಲ್ಲರೂ ಇದಕ್ಕೆ ಪಾರ್ಟಿಸಿಪೇಟ್ ಮಾಡಬೇಕು. ಅವ್ರು ಬರುವಾಗ, ಟೀಚರ್ಸ್ ಬಂದಾಗ ರೆಸ್ಪೆಕ್ಟ್ ಕೊಟ್ಟು ಏನಿದೆ ರೈಟ್ ಇನ್ಫಾರ್ಮೇಷನ್ನ ಕೊಡಿ. ನೀವು ಕೊಡೋ ರೈಟ್ ಇನ್ಫಾರ್ಮೇಷನ್ ನಾಳೆ ನೆಕ್ಸ್ಟ್ ಜನ್ರೇಷನ್ಸ್ಗೆ ಅದು ಒಂದು ಫ್ರೂಟ್ಫುಲ್ ಆಗುತ್ತೆ. ಅಂದರೆ ನೀವು ಅವರಿಗೆ ಸರ್ಕಾರದ ಬೆನಿಫಿಟ್ಸ್ನ ಕೊಡಿಸ್ದಂಗೆ ಆಗುತ್ತೆ ನಿಮ್ಮ ಮಕ್ಕಳಿಗೆ ಅಷ್ಟೇ. ಅದಕ್ಕೆ ನೀವೆಲ್ಲ ಪಾರ್ಟಿಸಿಪೇಟ್ ಮಾಡಬೇಕು. ಇನ್ನೇನಾದರೂ ಇನ್ಫಾರ್ಮೇಷನ್ ಮರ್ತೋಗಿದ್ರೆ ನೀವು ಶೇರ್ ಮಾಡಿ. ಏನ್ ಬೇಕು ಡಾಕ್ಯುಮೆಂಟ್ಸ್ ನಿಮ್ಗಿಂತ ಜಾಸ್ತಿ ಅವ್ರು ಹೇಳ್ತಾರೆ.
ಎಲ್ಲಾನು ಎಲ್ಲ ಕವರ್ ಮಾಡ್ತೀವಿ.
ಪೇರೆಂಟ್ಸ್ ಯಾವತ್ತಾದ್ರೂ ಅವ್ರ ಸರ್ಟಿಫಿಕೇಟ್ ಅಲ್ಲಿ ಆದಿ ಆಂಧ್ರ ಅಂತ ಮೆನ್ಷನ್ ಮಾಡಿದ್ರೆ ಮೆನ್ಷನ್ ಮಾಡಿ, ಬೆನಿಫಿಟ್ ಸಿಗುತ್ತೆ. ಅದಾದ್ಮೇಲೆ ಆದಿ ಕರ್ನಾಟಕ ಅಂತ ತಾತಾಗೋ ಅಜ್ಜಿಗೋ ಸರ್ಟಿಫಿಕೇಟ್ ಇದ್ರೆ ಮೆನ್ಷನ್ ಮಾಡಿ. ಕ್ಯಾಟಗರೀಸ್ ಮಾಡಿರೋದೇ ಮೂರು. SC ಅಲ್ಲಿ ವೀಕರ್ ಸೆಕ್ಷನ್ ಅಂತ ಬಂದಾಗ ಯಾವುದೋ ಒಂದು ಎಷ್ಟೇ ಸಬ್ ಕಾಸ್ಟ್ ಇದ್ರು ಆ ಮೂರು ಕೆಳಗಡೆ ಬಂದೇ ಬರ್ತೀರಾ. ಮೆನ್ಷನ್ ಮಾಡೋದನ್ನ ಟ್ರೈ ಮಾಡಿ. ಆಮೇಲೆ ಅದು ಒಂದು ಗೊಂದಲ ಇದೆ, ನಾವು ಕ್ರಿಶ್ಚಿಯನ್ ಆಗಿ ಕನ್ವರ್ಟ್ ಆಗಿದ್ದೀವಿ. ಇಲ್ಲ, ಏನೂ ಪರವಾಗಿಲ್ಲ. ಅದು ನೀವು ಯಾವ ದೇವ್ರನ್ನ ಪೂಜಿಸಿದ್ರು, ಯಾವ ದೇವ್ರನ್ನ ನೀವು ಮನಸ್ಸಲ್ಲಿ ಇಟ್ಕೊಂಡು ಆರಾಧಿಸಿದ್ರು ತಪ್ಪೇನಿಲ್ಲ. ಸರ್ಟಿಫಿಕೇಟ್ ಅಲ್ಲಿ ಮಕ್ಕಳಿಗೋಸ್ಕರ ಮೆನ್ಷನ್ ಮಾಡಿ. ತಾತದೇನಿದೆ, ಅಜ್ಜಿದೇನಿದೆ, ತಂದೆದೇನಿದೆ, ಅದನ್ನ ಖಂಡಿತ ಮೆನ್ಷನ್ ಮಾಡಿ, ತಪ್ಪೇನೂ ಇಲ್ಲ. ಅರ್ಥ ಆಯ್ತಾ?
ಸರ್ಟಿಫಿಕೇಟ್ ಏನಿದೆ ಅದನ್ನು.
ಆದಿ ದ್ರಾವಿಡನೂ ಅದೇ ಥರ ಹೇಳ್ತಾರೆ, ಆದಿ ದ್ರಾವಿಡ ಅಂತ ಹೇಳ್ತಾರೆ ಅಷ್ಟೇ.
ಆಮೇಲೆ ಮುಂದಕ್ಕೆ
ಮುಂದೆ ಏನು ಬರಲ್ಲ, ಮೂಲ ಜಾತಿ ಬರ್ತಾ ಇಲ್ಲ.
Sub ಬೇಕಾದ್ರೆ ಮ್ಯಾಮ್ ಆಲ್ಮೋಸ್ಟ್.
ಮೂಲ ಜಾತಿಯ
ADH ಅಂತ ಹೇಳ್ತಾರೆ.
ಪ್ರತಿ ಮನೆಯೂ ಸರ್ವೆ ಮಾಡ್ತೀವಿ.
ಪ್ರತಿಯೊಂದು ಮನೆ.
KGF ತಾಲೂಕಿನ ತಾಲೂಕು ಆಡಳಿತ ವರ್ಗದಿಂದ ಒಂದು ಮನವಿ. ಈಗ ನಾವು ಏನು ನಮ್ಮ ಕರ್ನಾಟಕಾದ್ಯಂತ ಒಂದು ಪರಿಶಿಷ್ಟ ಜಾತಿಗಳ ಸಮೀಕ್ಷೆಯನ್ನು ಕೈಗೊಂಡಿದ್ದೀವಿ 2025. ಇದರಲ್ಲಿ ಮೈ 5ರಿಂದ ಮತ್ತು 17ರವರೆಗೂ ನಾವು ಈ ಒಂದು ಸರ್ವೆ ಕಾರ್ಯವನ್ನು ಕೈಗೊಂಡಿದ್ವಿ. ಈ ಸಮೀಕ್ಷೆಯಲ್ಲಿ ಮಾಡಬೇಕಾರೋದು ಜನ ಇಷ್ಟೇ. ನಾವು KGF ತಾಲೂಕಿನಲ್ಲಿ 221 ಎನ್ಯುಮರೇಟರ್ಸ್ನ ತಗೊಂಡಿದ್ದೀವಿ. ಅದರಲ್ಲಿ 22 ಜನ ಸೂಪರ್ವೈಸರ್ಸ್ ಇದ್ದಾರೆ. ಸೊ 6 ಜನ ಮಾಸ್ಟರ್ ಟ್ರೈನೀಸ್ ಇದ್ದಾರೆ. ಅದರಲ್ಲಿ ಒಬ್ಬ ಟೆಕ್ನಿಕಲ್ ಏನಾದರೂ ಟೆಕ್ನಿಕ್, ಯಾಕಂದರೆ ಇದನ್ನು ಒಂದು ಮೊಬೈಲ್ ಆ್ಯಪಲ್ಲಿ ನಾವು ಮಾಡ್ತಾ ಇದ್ದೀವಿ. ಈ ಒಂದು ಸಮೀಕ್ಷೆಯನ್ನು ಮೊಬೈಲ್ ಆ್ಯಪಲ್ಲಿ ಮಾಡ್ತಾ ಟೆಕ್ನಿಕಲ್ ಇಶ್ಯೂಸ್ ಏನಾದರೂ ಕಂಡು ಬಂದಲ್ಲಿ ಆ ಟೆಕ್ನಿಕಲ್ ಇಶ್ಯೂಸ್ ಯಾರಾದರೂ ನಮ್ಗೆ ಇದು ಈ ಥರ ಇಶ್ಯೂಸ್ ಇದೆ ಅಂತ ಹೇಳಿದಾಗ ಆ ಟೆಕ್ನಿಕಲ್ ಇಶ್ಯೂಸನ್ನು ಸಾಲ್ವ್ ಮಾಡಲಿಕ್ಕೂ ಒಬ್ಬ ಮಾಸ್ಟರ್ ಟ್ರೈನಿಂಗ್ ಇರ್ತಾರೆ. ಸೊ ಈಗ ನಾವು ಒಂದು ಎನ್ಯುಮರೇಟರ್ಸ್ನ ಒಂದು ಬೂತ್ ಲೆವೆಲ್, ಅಂದರೆ ನಾವು ಏನು ಎಲೆಕ್ಷನ್ನಲ್ಲಿ ಒಂದು ಬೂತ್ಗಳಂತ ಮಾಡಿದ್ದೀವೋ ಆ ಬೂತ್ ವೈಸ್ ಒಬ್ಬೊಬ್ಬ ಎನ್ಯುಮರೇಟರ್ಸ್ನ ನಾವು ಇದರಲ್ಲಿ ಸೆಲೆಕ್ಟ್ ಮಾಡಿ ಕೊಟ್ಟಿದ್ದೀವಿ. ಆ ಎನ್ಯುಮರೇಟರ್ಸು ಪ್ರತಿದಿನ ಅಂದರೆ 5ನೇ ತಾರೀಕಿಂದ 17ನೇ ತಾರೀಕುವರೆಗೂ ಮನೆ ಮನೆ ಸಮೀಕ್ಷೆ ಕೈಗೊಳ್ಳಿಕ್ಕೆ ಹೋಗ್ತಾರೆ. ಅಂದರೆ ಆ ಬೂತಲ್ಲಿ ಎಷ್ಟು ಮನೆಗಳಿರುತ್ತೆ, ಒಂದು 400 ಮನೆ ಇರ್ಬೋದು, 200 ಮನೆ ಇರ್ಬೋದು, 100 ಮನೆ ಇರ್ಬೋದು, ಅಷ್ಟು ಮನೆಗಳನ್ನ ಸರ್ವೆ ಕೈಗೊಳ್ತೇವೆ. ಆ ಸರ್ವೆ ಕೈಗೊಂಡಾಗ ಎಲ್ಲ ಮನೆಗಳು ನಾವು ಯಾಕೆ ಮಾಡ್ತೀವಿ ಅಂತಂದರೆ ನಮಗೆ ಈ ಮನೆಯಲ್ಲಿ ಪರಿಶಿಷ್ಟ ಜಾತಿ ಇದ್ದಾರೆ, ಆ ಮನೆಯಲ್ಲಿ ಇದ್ದಾರೆ ಅಂತ ಗೊತ್ತಿರೋದಿಲ್ಲ. ಆ ಒಂದು ಉದ್ದೇಶದಿಂದ ಎಲ್ಲ ಮನೆಗಳ ಸಮೀಕ್ಷೆಯನ್ನು ನಾವು ಕೈಗೊಳ್ತೀವಿ. ಅದರಲ್ಲಿ ಪರಿಶಿಷ್ಟ ಜಾತಿ ಅಂತ ಯಾವ ಮನೆಯಲ್ಲಿ ಅವರು ಹೇಳ್ತಾರೋ ಅದು ನಮಗೆ 60 ಕಾಲಮ್ಸ್ ಇರುತ್ತೆ, ಅಷ್ಟೂ ನಾವು ಫಿಲ್ ಮಾಡ್ಕೋಬೇಕಾಗುತ್ತೆ. ಮೇಯ್ನು ನಾವು ಅವ್ರಿಗೆ ರೇಷನ್ ಕಾರ್ಡ್ ಇರುತ್ತೆ. ರೇಷನ್ ಕಾರ್ಡ್ ನಂಬರ್ ಕೊಟ್ಟ ತಕ್ಷಣ ನಾವು ಹಾಕಿದ ತಕ್ಷಣ ಆ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಆಟೋಮೆಟಿಕ್ ರೇಷನ್ ಕಾರ್ಡು ಫೆಚ್ ಆಗುತ್ತೆ. ಅದರ ಮನೆಯಲ್ಲಿ 5 ಜನ ಇರ್ಬೋದು, 2 ಇರ್ಬೋದು, 3 ಇರ್ಬೋದು, ಅಷ್ಟೂ ಜನದ್ದು ವಿವರಗಳು ಆಟೋಮೆಟಿಕ್ ಆಗಿ ಫೆಚ್ ಆಗುತ್ತೆ. ಇಲ್ಲ ಅಂತ ಅದಕ್ಕೆ ಮತ್ತೆ ಏನಾದರೂ ಒಂದು ಎರಡು ನಮ್ಮ ಹೆಸರುಗಳನ್ನ ಬಿಟ್ಟಿರ್ತೇವೆ ರೇಷನ್ ಕಾರ್ಡಲ್ಲಿ. ಯಾಕಂತಂದ್ರೆ ಹೊಸದಾಗಿ ಹುಟ್ಟಿರ್ತಾರೆ, ಅವ್ರನ್ನ ಸೇರಿಸ್ಕೊಂಡಿಲ್ಲ, ಮದುವೆ ಆಗಿ ಬಂದಿರ್ತಾರೆ, ಅವ್ರನ್ನ ಸೇರಿಸಿಲ್ಲ. ಅದಕ್ಕೆ ಆ್ಯಡ್ ಮಾಡ್ಕೊಳ್ಳೋಕ್ಕೂ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಕುಟುಂಬದಲ್ಲಿ ಯಾರಾದರೂ ಸದಸ್ಯರು ಬಿಟ್ಟಿದ್ರು ಅದನ್ನು ಸೇರಿಸ್ಕೊಂಡು ಪ್ರತಿಯೊಬ್ಬರದ್ದು ಡೀಟೇಲ್ಸ್ನ ತಗೋತಾ ಬರ್ತೀವಿ. ಮುಖ್ಯವಾಗಿ ಇದರಲ್ಲಿ ಇಷ್ಟೇನೆ. ನಾವು ಒಂದು ಈ ಸಮೀಕ್ಷೆ ಏನಂತ ಮಾಡ್ತಾ ಇದ್ದೀವಿ ಅಂತಂದ್ರೆ ಸರ್ಕಾರದಿಂದ ಪರಿಶಿಷ್ಟ ಜಾತಿ ಅಲ್ಲಿ 3 ಇರುತ್ತೆ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತಿದೆ. ಇದು ಕಾಮನ್ ಆಗಿ ಎಲ್ಲ ಕಡೆನೂ ಈ ಕ್ಯಾಸ್ಟಸ್ ಇದೆ. ಆದರೆ ಅದರಲ್ಲಿ ಒಳ ಮೀಸಲಾತಿ ಅಂತ ಒಂದು ಇದು ಬಂದಾಗ ಉಪಜಾತಿ ಬೇಕಾಗುತ್ತೆ. ಅಂದ್ರೆ ಈಗ ಆದಿ ದ್ರಾವಿಡ ಇದ್ದಾರೆ, ಅವ್ರದ್ದು ಉಪಜಾತಿ ಯಾವುದು ಅಂತ ಅವ್ರು ಹೇಳಬೇಕು. 101 ಉಪಜಾತಿಗಳು ನಮ್ಮಲ್ಲಿ ಇರೋದ್ರಿಂದ ಆ ಉಪಜಾತಿಗಳು ಅಷ್ಟೂ ಆ ಮೊಬೈಲ್ ಆ್ಯಪಲ್ಲಿ ಇರುತ್ತೆ. ಅವ್ರು ಯಾವುದು ನಮ್ದು ಇಂಥ ಆದಿ ಕರ್ನಾಟಕದವರು, ಇಂಥದ್ದು ನಮ್ದು ಉಪಜಾತಿ ಅಂತ ಅವ್ರು ಹೇಳಬೇಕಾಗುತ್ತೆ. ಆ ಒಂದು ಒಳ ಮೀಸಲಾತಿ ಸರ್ವೆ ಮಾಡಿ ಸಮೀಕ್ಷೆ ಮಾಡ್ತಾರೋದ್ರಿಂದ ಈ ಉಪಜಾತಿ ಅವ್ರು ಹೇಳಲೇಬೇಕಾದ್ರಿಂದ ಅದು ಹೇಳಿದಾಗ ಕಾಲಮ್ ಅದ್ರಲ್ಲಿ ಇರುತ್ತೆ ನಮ್ಮಲ್ಲಿ. ನಾವು ಅವ್ರು ಯಾವುದೇ ಹೇಳ್ತಾರೆ ಉಪಜಾತಿ ಅದನ್ನ ನಾವು ಕ್ಲಿಕ್ ಮಾಡ್ಕೊಂಡಾಗ ಅದು ಅಲ್ಲಿ ಕೂತ್ಕೊಳ್ಳುತ್ತೆ. ಈ ತರ ಪ್ರತಿಯೊಬ್ಬರದ್ದು ಕುಟುಂಬದಲ್ಲಿ ಇರೋದನ್ನೆಲ್ಲ ನಾವು ಹೇಳ್ಕೊಂಡು ಹೋದಾಗ ಅದು ಕಂಪ್ಲೀಟ್ ಆಗುತ್ತೆ, ಒಂದು ದೃಢೀಕರಣ ಅಂತ ಆಗುತ್ತೆ. ಅಂದ್ರೆ ನಾನು ಈ ಜಾತಿಯ ಈ ಉಪಜಾತಿಗೆ ಸೇರಿರುತ್ತೇನೆ ಅನ್ನೋದನ್ನ ನಾವು ಫೆಚ್ ಮಾಡಿಕೊಂಡು ಆ ಸರ್ವೆ ಕಂಪ್ಲೀಟ್ ಆಗುತ್ತೆ. ಸಾರ್ವಜನಿಕರಲ್ಲಿ ನಮ್ಮ ಮನವಿ ಇಷ್ಟೇ, ನಿಖರವಾಗಿ ನಾವು ಸರ್ವೆ ಸಮೀಕ್ಷೆಯನ್ನು ಮಾಡಬೇಕಾಗಿರೋದ್ರಿಂದ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಗೆ ಸಂಬಂಧಪಟ್ಟಂಗೆ ನಿಖರವಾಗಿ ಮಾಡಬೇಕಾಗಿರೋದ್ರಿಂದ ಪ್ರತಿ ಮನೆಗೂ ನಮ್ಮ ಎನುಮರೇಟರ್ಸು ಸರ್ವೆಗಂತ ಬಂದಾಗ ದಯವಿಟ್ಟು ನಿಮ್ಮ ಜಾತಿ, ನಿಮ್ಮ ಉಪಜಾತಿ ಇವೆರಡನ್ನೂ ನೀವು ಸರ್ವೆ ನಮ್ಮ ಸಮೀಕ್ಷಕರಿಗೆ ಹೇಳದಲ್ಲಿ ಈ ಕೆಲಸ ಒಂದು ನಾವೇನು ಸರ್ಕಾರದ ಯೋಜನೆ ಒಂದು ಸರ್ವೆ ಮಾಡ್ತಾ ಇದ್ವು ಅದು ಕಂಪ್ಲೀಟ್ ಆಗುತ್ತೆ. ದಯವಿಟ್ಟು ಎಲ್ಲ ಸಾರ್ವಜನಿಕ.
ಆಯ್ತಾಯ್ತು.
ಗೌರವಾನ್ವಿತ ನಿವೃತ್ತ ನ್ಯಾಯಾಧೀಶರಾದಂತಹ HN. Nagamohan Das ಅವರ ಏಕಪೀಠ ಸದಸ್ಯ ವಿಚಾರಣಾ ಆಯೋಗದ ಅನ್ವಯ ಘನ ಸರ್ಕಾರ ಕರ್ನಾಟಕದ ಎಲ್ಲ ಕಡೆಯೂ ಸಹ ಈ ಒಂದು ಸಮೀಕ್ಷೆ ನಡೆಸ್ತಾ ಇದೆ. ಇದು ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿಗಾಗಿ ನಡೆಯುತ್ತಿರುವಂಥ ಒಂದು ಪ್ರತ್ಯೇಕವಾದಂಥ, ನಿರ್ದಿಷ್ಟವಾದಂಥ, ವಿಶೇಷವಾದಂಥ ಒಂದು ಸಮೀಕ್ಷೆ. ಇದು ಸೈಂಟಿಫಿಕ್ ವೇ ಇದೆ. ಇದು socio economic and educational development, ಸಮಗ್ರವಾದಂತಹ ಒಂದು ಅಭಿವೃದ್ಧಿ ಪರಿಶಿಷ್ಟ ಜಾತಿ ವರ್ಗಗಳಲ್ಲಿ ಏನಾಗ್ತಾ ಇದೆ ಅಂತ ತಿಳಿಯೋಕ್ಕೋಸ್ಕರ ಈ ಒಂದು ಸಮೀಕ್ಷೆಯನ್ನು ನಡೆಸಲಾಗ್ತಾ ಇದೆ. ಈ ಸಮೀಕ್ಷೆ ಮೂರು ಹಂತದಲ್ಲಿರುತ್ತೆ. ಒಂದನೇ ಹಂತ ಮನೆ ಮನೆ ಭೇಟಿ, ಎರಡನೇ ಹಂತ ಒಂದು ಕ್ಯಾಂಪ್, ವಿಶೇಷವಾದಂತಹ ಕ್ಯಾಂಪ್ ಹಾಕುವುದರ ಮೂಲಕ, ಮೂರನೇದು ಸೆಲ್ಫ್ ಡಿಕ್ಲರೇಷನ್ ಅಂತ ಮೂರು ಹಂತದಲ್ಲಿ ನಡೆಯುತ್ತೆ. ಪ್ರಾರಂಭ ಆಗಿರೋದು ಮೇ 5ರಿಂದ 17 ಮೊದಲನೇ ಹಂತ, 19, 20, 21 ಎರಡನೇ ಹಂತ, ನಂತರ ಆನ್ಲೈನ್ ಡಿಕ್ಲರೇಷನ್, ಸೆಲ್ಫ್ ಡಿಕ್ಲರೇಷನ್ ಇರುತ್ತೆ. ಇದರಲ್ಲಿ ಮೈನ್ ಉದ್ದೇಶ ಪರಿಶಿಷ್ಟ ಜಾತಿಯಲ್ಲಿ ಪ್ರಮುಖವಾಗಿ ಮೂರು ಜಾತಿಗಳಿದೆ: ಪರಿಶಿಷ್ಟ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ. ಇದನ್ನು ಬಿಟ್ಟರೆ 101 ಜಾತಿಯಲ್ಲಿ ಇನ್ನು ಉಳಿದಂತಹ 98 ಜಾತಿಗಳು, ಉಪಜಾತಿಗಳೇನಿದೆ ಅದನ್ನು ಬಂದಾಗ ಗಣತಿದಾರರು ಅವರಿಗೆ ಸ್ಪಷ್ಟವಾಗಿ ಓದಿ ಹೇಳ್ತಾರೆ. ಈ ಕುಟುಂಬದವರು ಏನಿದ್ದಾರೆ ಅವರು ಅವರ ಒಂದು ಹಿರಿಯರನ್ನು ಕೇಳಿ ಅವರ ನಿರ್ದಿಷ್ಟವಾದಂಥ ನಿಜವಾದಂಥ ಮೂಲ ಜಾತಿಯನ್ನು ತಿಳಿಸ್ಬೇಕಾಗಿದೆ. ಈ ಒಂದು
ನಾನು ಇದು KGFಗೆ ಸಂಬಂಧಪಟ್ಟಂಗೆ ಮಾತ್ರ ಒಂದೆರಡು ಮಾತನ್ನ ಮಾತನಾಡ್ತೇನೆ. ಇಲ್ಲಿ ನಮಗೆ ಏನು ಎಲ್ಲ ತಮ್ಮ ಮನೆಗಳಿಗೆ ಏನು ಸಮೀಕ್ಷೆ ಬರ್ತಾ ಇರ್ತಕ್ಕಂಥದ್ದು ನಮ್ಮ ಸರ್ಕಾರಿ ಶಾಲೆಗಳ ಶಿಕ್ಷಕರು. ಸೊ ಏನು ರಜಾ ಅವಧಿಯಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಏನು ಸರ್ಕಾರ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ನಾವೆಲ್ಲ ಮಾಡಲಿಕ್ಕೆ ತಮ್ಮ ಮನೆಗಳ ಹತ್ರ ಬರ್ತಾ ಇದ್ವಿ. ಆದರೆ ನಮಗೆ ಬರ್ತಾ ಇರ್ತಕ್ಕಂಥ ಒಂದು ಸಮಸ್ಯೆ ಏನಪ್ಪಾ ಅಂದರೆ, ಪ್ರತಿಯೊಬ್ಬರು ಕೂಡ ನಾವು ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಅಂತ ಹೇಳ್ತಿದ್ದಾರೆ ಹೊರತು ಅವರ ಮೂಲ ಜಾತಿಯನ್ನು ಯಾರು ಕೂಡ ಹೇಳ್ತಿಲ್ಲ. ಸಾರ್ವಜನಿಕರಲ್ಲಿ ಮನವಿ ಏನಪ್ಪಾ ಅಂದ್ರೆ, ತಮ್ಮ ಮೂಲ ಜಾತಿಯನ್ನ ತಾವೆಲ್ಲರೂ ಕೂಡ ತಮ್ಮ ಪೂರ್ವ ಹಿರಿಯರು ಏನು ತಮ್ಮ ತಂದೆ ಅಥವಾ ತಾತ ಅಥವಾ ಮುತ್ತಾತ ಅಂದ್ರೆ ನಿಮ್ಮ ಪೂರ್ವಿಕರ ಮುಖಾಂತರ ಯಾರೋ ಒಬ್ರು ಇದ್ದೇ ಇರ್ತಾರೆ, ಅವರ ಪೂರ್ವಿಕರ ಬಳಿ ಕೇಳಿ ತಿಳ್ಕೊಂಡು ನಿಮ್ಮ ಮೂಲ ಜಾತಿನ ತಿಳಿಸ್ಕೊಟ್ರೆ ಈ ಸಮೀಕ್ಷೆ ಒಂದು ಅರ್ಥಪೂರ್ಣ ಆಗುತ್ತೆ ಅಂತ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ತಾವೇನಾದರೂ ಈ ಮೂಲ ಜಾತಿಯನ್ನು ತಿಳಿಸಿದ್ದೇ ಆದಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಈ ಆದಿ ಕರ್ನಾಟಕ, ಆದಿ ಆಂಧ್ರ ಅಥವಾ ಆದಿ ದ್ರಾವಿಡ ಅಂತಕ್ಕಂಥಕ್ಕಿಂತ ಹೆಚ್ಚಾಗಿ ನಮ್ಮ ಮೂಲ ಜಾತಿಗಳನ್ನೇ ಆ ಮೂಲ ಜಾತಿಗಳ ಆಧಾರದ ಮೇಲೆ ನಮಗೆ ಮೀಸಲಾತಿಯನ್ನು ನೀಡ್ತಕ್ಕಂಥದ್ದು ಮತ್ತೆ ಸರ್ಕಾರದಿಂದ ಸೌಲಭ್ಯಗಳನ್ನು ಕೊಡೋದ್ರಿಂದ ತಾವೆಲ್ಲರೂ ಕೂಡ ತಮ್ಮ ಮೂಲ ಜಾತಿಯನ್ನು ತಿಳಿಸಲೇಬೇಕಾಗುತ್ತೆ. ಇಲ್ಲ ಅಂದ್ರೆ ಈ ಸಮೀಕ್ಷೆ ಪರಿಪೂರ್ಣ ಆಗೋದಿಲ್ಲ. ಮತ್ತೆ ತಾವೇನಾದರೂ ತಮ್ಮ ಜಾತಿಯನ್ನ ಹೇಳ್ಕೊಳ್ಳಿಕ್ಕೆ ಯಾವುದೇ ಅಳುಕು ಬೇಕಾಗಿಲ್ಲ. ತಾವು ಧೈರ್ಯವಾಗಿ ತಮ್ಮ ಇದು ಬಹಳ ತಮ್ಮ ಜಾತಿಯನ್ನು ನಾವೆಲ್ಲೂ ಕೂಡ ಇದು ಬಹಳ ರಹಸ್ಯವಾಗಿರ್ತದೆ. ಇದನ್ನ ಎಲ್ಲೂ ಕೂಡ ನಾವು ಬಹಿರಂಗ ಪಡಿಸೋದಿಲ್ಲ. ಹೇಳೋದ್ರಿಂದ ಇದು ನಿಮ್ಗೆ ತುಂಬ ಅನುಕೂಲ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ನಾವು ಇದನ್ನ ಹೇಳೋದ್ರಿಂದ ನಮಗೆ ಬರ್ತಾ ಇರ್ತಕ್ಕಂಥ ಸವಲತ್ತುಗಳು ಎಲ್ಲಾದ್ರೂ ನಿಂತೋಗ್ತಾವ ಏನು ಅಂತಕ್ಕಂಥ ಒಂದು ಆಲೋಚನೆಗಳು ನಮ್ಮ KGFನ ಸಾರ್ವಜನಿಕರಲ್ಲಿದೆ. ದಯವಿಟ್ಟು ಇದನ್ನ ಮನಸ್ಸಿನಿಂದ ತೆಗೆದು ಹಾಕಿ. ನಿಮ್ಮ ಜಾತಿಯನ್ನು ಹೇಳ್ಕೊಡೋದ್ರಲ್ಲಿ ಯಾವುದೇ ತಪ್ಪೇನಿಲ್ಲ. ತಮ್ಮ ಮೂಲ ಜಾತಿಯನ್ನು ತಿಳ್ಕೊಂಡು ಹೇಳಿ ಅಂತ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಜೊತೆಗೆ ನಮ್ಮಲ್ಲಿ KGFನಲ್ಲಿ ಏನಪ್ಪಾ ಅಂದ್ರೆ, ನಾನು ಏನು ಕ್ರೈಸ್ತ ಧರ್ಮನ ಅಥವಾ ಹಿಂದೂ ಧರ್ಮನ ಅಂತಕ್ಕಂಥ ಒಂದು ಬಹಳಷ್ಟು ಜನರಲ್ಲಿ ಒಂದು ಗೊಂದಲ ಇದೆ. ತಾವು ಯಾವ ಧರ್ಮ, ಯಾವ ದೇವರನ್ನ ಆರಾಧನೆ ಮಾಡಿದ್ರೂ ಪರವಾಗಿಲ್ಲ, ತಮ್ಮಲ್ಲಿರ್ತಕ್ಕಂಥ ಒಂದು ಜಾತಿ ಪ್ರಮಾಣ ಪತ್ರವನ್ನು ನೋಡಿದಾಗ ಅದರಲ್ಲಿ ಪರಿಶಿಷ್ಟ ಜಾತಿ, ಅದು ಆದಿ ದ್ರಾವಿಡ, ಆದಿ ಆಂಧ್ರ ಯಾವುದೋ ಒಂದು ಇರುತ್ತೆ. ಸೊ ಅದನ್ನು ನೋಡಿಕೊಂಡು ನಿಮ್ಮ ಜಾತಿಯನ್ನ ನೀವು ಹೇಳಿ. ಅದು ಬಿಟ್ಟು ನೀವು ಧರ್ಮದ ಆಧಾರದ ಮೇಲೆ ನಿಮ್ಮ ಕ್ಯಾಸ್ಟ್ನ ಹೇಳ್ಕೊಂಡು ಹೋದ್ರೆ ಎಲ್ಲೋ ಒಂದು ಕಡೆ ಸ್ವಲ್ಪ ಸಮೀಕ್ಷೆ ಸ್ವಲ್ಪ ಹಾದಿ ತಪ್ಪುವಂತ ಸಂಭವ ಇರ್ತದೆ. ಹಾಗಾಗಿ ತಾವು ಪರಿಶಿಷ್ಟ ಜಾತಿ ಆಗಿದ್ದಲ್ಲಿ ತಮ್ಮ ಮೂಲ ಜಾತಿಯನ್ನ ತಿಳಿಸಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ.
ಸರ್, ಇವಾಗ ಅವ್ರು
ಕುಟುಂಬ ಮಾತ್ರ. ಅವರೇನಾದ್ರೂ ಪರಿಶಿಷ್ಟ ಜಾತಿ ಬಿಟ್ಟು ಬೇರೆ ಜಾತಿಯನ್ನ ಹೇಳಿದಾಗ ಅದನ್ನ ನಾವು ನಾನ್ SC ಅಂದ್ರೆ ಪರಿಶಿಷ್ಟ ಜಾತಿ ಏತರ ಒಂದು ಕುಟುಂಬ ಅಂತೇಳಿ ಏನ್ ಮಾಡ್ತೀವಿ, ಅದನ್ನ ಅಲ್ಲಿಂದ ನಾವು ಸಮೀಕ್ಷೆಯಿಂದ ಹೊರಗಿಡ್ತೀವಿ. ಮತ್ತೆ ನಾವು ಮತ್ತೆ ಇನ್ನೊಂದು ಕುಟುಂಬಕ್ಕೆ ಹೋಗ್ತೀವಿ. ಇಲ್ಲಿ ನಾವು ಎಲ್ಲಾ ಕುಟುಂಬದ ಮನೆ ಹತ್ರನೂ ಹೋಗ್ತೀವಿ, ಎಲ್ಲಾ ಮನೆ ಹತ್ರನೂ ಹೋಗ್ತೀವಿ. ಆದ್ರೆ ನಾವು ಸಮೀಕ್ಷೆಯನ್ನ ಸಂಪೂರ್ಣವಾಗಿ ಮಾಡ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ಪರಿಶಿಷ್ಟ ಜಾತಿ ಕುಟುಂಬ ಮಾತ್ರ. ಸೊ ಬೇರೆ ಪರಿಶಿಷ್ಟ ಜಾತಿ ಬಿಟ್ಟು ಬೇರೆ ಯಾವುದೇ ಕುಟುಂಬ ಇದ್ರೂ ಕೂಡ ನಾವು ಅಲ್ಲಿ ಯಾವುದೇ ಮಾಹಿತಿಯನ್ನು ತಗೊಳ್ಳೋದಿಲ್ಲ, ಅದರ ಸಮೀಕ್ಷೆ ಆಗೋದಿಲ್ಲ.
ಸರ್, ಎಷ್ಟು ಟೀಚರ್ ಹಾಕಿದ್ದಾರೆ ಸರ್?
221 ಮತಗಟ್ಟೆಗಳೇನಿದಾವೆ, PS ವಾರು ಹಾಕಿದೀವಿ ನಾವು, ಪೋಲಿಂಗ್ ಸ್ಟೇಷನ್ಸ್ ವಾರು 221 ಇದೆ KGF ಅಲ್ಲಿ. ಹಾಗಾಗಿ 221 ಗಣತಿದಾರರ ನೇಮಕ ಮಾಡಿದ್ದಾರೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು.
ಒಂದು ರಿಕ್ವೆಸ್ಟ್, ಮನೆ ಮನೆ ಹೋಗಿ ಮಾಡಬೇಕು ಅಂತ ಒಂದು ರಿಕ್ವೆಸ್ಟ್. ಕೆಲವೊಂದು ಕಡೆ ಟೀಚರ್ಸ್ಗಳು ಚೇರ್ ಹಾಕ್ಕೊಂಡು ಗುಂಪುಗಳು ಸೇರಿಕೊಂಡು ಅಕ್ಕಪಕ್ಕ ಮನೆಗಳು ಹೇಳೋದು ಬಗ್ಗೆ.
ಅದು ನಮಗೆ ಒಂದು ಸ್ವಲ್ಪ ಏನಪ್ಪ ಮಾಹಿತಿ ಅಂದರೆ, ಕೆಲವೊಂದು ಕಡೆ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ಮು ಮತ್ತು ನಿಂತ್ಕೊಳ್ಳೋಕ್ಕೂ ಕೂಡ ಜಾಗ ಇರೋದಿಲ್ಲ. ಅಂಥ ಸಂದರ್ಭಗಳಲ್ಲಿ ಮಾಡ್ತಾ ಇದ್ದಾರೆ. ಬಟ್ ನಮಗೇನು ಸಮೀಕ್ಷೆ ಏನು ಅಕ್ಯುರೇಟ್ ಆಗಿ ಆಗ್ಬೇಕು ಅಷ್ಟೇ ಬಿಟ್ಟರೆ
ಆ ಸಂಬಂಧಪಟ್ಟ ಕುಟುಂಬದ ಯಾರಾದರೂ ಒಬ್ಬರು ಆ ಕುಟುಂಬದವರೇ ಹೇಳ್ಬೇಕು ಆ ಮಾಹಿತಿನ.
ಹೇಳ್ಬೇಕು. ಆಮೇಲೆ ಇದರಲ್ಲಿ ಅವರು ರೇಷನ್ ಕಾರ್ಡನ್ನ ಕೊಡೋದ್ರಿಂದ ಇಲ್ಲಿ ಬೇರೆ ಯಾರು ಮಾಹಿತಿ ಕೊಡೋಕೆ ಬರೋದಿಲ್ಲ. ಅವರು ರೇಷನ್ ಕಾರ್ಡನ್ನ ಹೆಸರು ಕೊಟ್ಟಿದ ತಕ್ಷಣ, ಆ ನಂಬರನ್ನು ಹಾಕಿದ ತಕ್ಷಣ ಆ ಕುಟುಂಬದ ಸದಸ್ಯರೆಲ್ಲ ಬಂದ್ಬಿಡ್ತಾರೆ. ಆ ಕುಟುಂಬದ ಸದಸ್ಯರು ಇದ್ರೇನೆ ನಾವು ಮಾಹಿತಿ ತಗೊಳ್ಳಿಕ್ಕೆ ಸಾಧ್ಯ, ಬೇರೆ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ.